ಎಲ್ಲ ಕೂಡ ಸಮುದಾಯ ಚಿಕ್ಕದಾಯಿತು ಕೂಡ ಚೊಕ್ಕವಾಗಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆಲ್ಲರೂ ಕೂಡ ಅನಂತ ಅನಂತ ವಂದನೆಗಳು. ಬಂಧುಗಳೇ, ಏನು ವಿಶ್ವಕರ್ಮ ಅಥವಾ ವಿಶ್ವಕರ್ಮನ್ ಅಂತ ಒಬ್ಬ ಸಮಕಾಲೀನ ಹಿಂದೂ ಧರ್ಮದಲ್ಲಿ ಕುಶಲಕರ್ಮಿ ಮತ್ತು ದೈವಿಕ ವಾಸ್ತುಶಿಲ್ಪಿ. ದೈವಿಕ ಏನಪ್ಪ ಅಂದ್ರೆ ದೇವರುಗಳನ್ನ ಕೆತ್ತನೆ ಮಾಡಿ ಸಿದ್ಧ ಮಾಡ್ತಕ್ಕಂಥವರು. ವಿಶ್ವಕರ್ಮ ಎಂಬ ಪದವನ್ನ ಮೂಲತಃ ಯಾವುದೋ ಶಕ್ತಿಯ ದೇವತೆಗೆ ಒಂದು ಹೆಸರಾಗಿ ಬಳಸ್ತಾ ಇದ್ರು. ಅನಂತರ ಅನೇಕ ಸಂಪ್ರದಾಯಗಳಲ್ಲಿ ವಿಶ್ವಕರ್ಮ, ಕುಶಲಕರ್ಮಿ ಅಂತ ದೇವರ ಹೆಸರಾಯಿತು. ಅದಾದ್ಮೇಲೆ ವಿಶ್ವಕರ್ಮ ದೇವರುಗಳ ಎಲ್ಲಾ ಅರ್ಥಗಳನ್ನು ಕೂಡ ಮತ್ತು ಇಂದ್ರನ ವಜ್ರಾಯುಧ ಸೇರಿದಂತೆ ಆಯುಧಗಳನ್ನು ಕೂಡ ರೂಪಿಸ್ತಾನೆ. ಆಮೇಲೆ ಒಂದು ದಂತಕಥೆ ಪ್ರಕಾರ ಏನಪ್ಪಾ ಅಂದ್ರೆ, ಸೂರ್ಯನ ಶಕ್ತಿಯಿಂದ ಸಂಜನ ತನ್ನ ಮನೆಯಿಂದ ಹೊರಬಂದಾಗ ವಿಶ್ವಕರ್ಮ ಶಕ್ತಿಯನ್ನು ಕಡಿಮೆ ಮಾಡಿ ಅದನ್ನು ಬಳಸಿಕೊಂಡು ಹಲವಾರು ಇತರ ಆಯುಧಗಳನ್ನ ರಚನೆ ಮಾಡ್ತಾರೆ. ವಿಶ್ವಕರ್ಮ ಅವರು ಲಂಕಾ, ದ್ವಾರಕಾ ಮತ್ತು ಇಂದ್ರಪ್ರಸ್ಥಂತಹ ವಿವಿಧ ನಗರಗಳನ್ನು ನಿರ್ಮಾಣ ಮಾಡ್ತಾರೆ. ನಗರ ಗೊತ್ತಲ್ಲ, ಆ ಕೆತ್ತಿದ ಮುಖಾಂತರ ದೇವರಿಗೆ ಬೇಕಾಗಿರ್ತಕ್ಕಂಥ ಮಹಾನಾಡು ಸಮುದಾಯ ಸೇರಿದ ಬಂಧುಗಳು ತಾವೆಲ್ಲ. ನೋಡಿ, ಇವತ್ತು ದೇವರು ಲಕ್ಷ್ಮಿ ಹೇಗಿರ್ತಾರೆ ನಮ್ಗೆ ಗೊತ್ತಿಲ್ಲ, ವೆಂಕಟರಮಣ ಸ್ವಾಮಿ ಹೇಗಿರ್ತ ಗೊತ್ತಿಲ್ಲ, ಆಂಜನೇಯ ಗೊತ್ತಿಲ್ಲ. ಅದನ್ನ ಯಾರು ಕೆತ್ತನೆ ಮಾಡಿದವರು? ಯಾರು? ನಿಮ್ ನೇಮಕ ನೇಮಕ ನೀವ್ಯಾರು ಮಾಡಲಿಲ್ಲ. ನಿಮ್ಮ ಮೂಲ ಪುರುಷರು, ನಿಮ್ಮ ಸಮುದಾಯದ ಮೂಲ ಪುರುಷರು ಅನೇಕ ದೇವತೆಗಳನ್ನ ನೀವು ಇಂಥದ್ದೇ ದೇವರು ಹೀಗೆ ಇರ್ತಾನೆ ಅಂತೇಳಿ ಈ ಸಮಾಜಕ್ಕೆ ತಿಳಿಸ್ಕೊಟ್ಟಂತವರು ತಮ್ಮ ಸಮುದಾಯದವರು. ಇವತ್ತು ನೋಡಿ, ಬಹುಶಃ ಈ ಒಂದು ಸಮುದಾಯ ಇಲ್ಲ ಅಂತಿದ್ರೆ ನಾವ್ಯಾರು ಕೂಡ ದೇವರುಗಳನ್ನು ನೋಡಕ್ಕೆ ಸಾಧ್ಯ ಇರಲಿಲ್ಲ. ವೆಂಕಟರಮಣ ಸ್ವಾಮಿ ಗೊತ್ತಿಲ್ಲ, ಲಕ್ಷ್ಮಿ ಗೊತ್ತಿಲ್ಲ, ಬ್ರಹ್ಮ ಗೊತ್ತಿಲ್ಲ, ಶಿವ ಗೊತ್ತಿಲ್ಲ. ಎಲ್ಲರ ವಿಗ್ರಹಗಳನ್ನ ಕೆತ್ತನೆ ಮಾಡಿ ಸಮಾಜಕ್ಕೆ ಅರ್ಪಣೆ ಮಾಡಿದಂಥವನು ಆಚಾರ್ಯ ಮಹಾಪುರುಷ.
ಸಮುದಾಯ ಒಂದು ಕಾಳಿಕಾಂಬ ದೇವರನ್ನ ಆರಾಧಿಸಬೇಕು, ಮಂಟಪ ಕಟ್ಟಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳಿ ಆ ಕೋಲಾರ ಜಾಗವನ್ನ ನಾನೇ ಸೂಚನೆ ಮಾಡಿದೆ. ಒಬ್ಬ ಸೂಚನೆ ಮಾಡಿದ ಶಂಕರಾಚಾರ್ಯ ಒಂದು ಪಾರ್ಟಿ ಕೊಟ್ಟ, ಅದೇ ಬಿಡೋದು కదా ಬಿಡೋದು.
ಎಲ್ಲ ಹೇಳಿ ಹೇಳಿ ಸ್ವಾಮಿ, ಕೆಲವರು ಗೊತ್ತಿಲ್ಲ.
ಸೊ ಹೀಗಾಗಿ ಇವತ್ತು ಅಷ್ಟು ದೊಡ್ಡ ಜಾಗ ಕೊಟ್ಟಿದ್ದೀವಲ್ಲ, ಎಷ್ಟು ಹೇಳಿ ಹೇಳಿ ಎರಡೇ ರೂಪಾಯಿ ಹೇಳಿ ಕೊಟ್ಟಿರೋದ್ರಿಂದ ನಾನು ಎಷ್ಟಕ್ಕೆ రెండు ರೂಪಾಯಿ ಚಾಕ್ಲೇಟ್ వచ్చేలేదు. ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬರ್ತಕ್ಕಂಥ ಜಾಗವನ್ನ ನಿಮಗೆ ಕೊಟ್ಟಿದ್ದು ಕಾಂಗ್ರೆಸ್ ಪುರಸಭೆ ಸದಸ್ಯರು ಮತ್ತು ನಾನು. ಇವತ್ತು ಆಮೇಲೆ ಹಿಂದೆ ಬರೋ ಜಾಗ ಇತ್ತು, ಹಿಂದೆ ಸ್ವಲ್ಪ ಜಾಗ ಇತ್ತು, ಅದನ್ನೂ ಬೇಕು ಅಂದ್ರು, ಅದನ್ನೂ ಕೊಟ್ಟರು. ಇವತ್ತು ನೋಡಿ, ನೀವೊಂದು ಒಳ್ಳೆ ಕಾಳಿಕಾ ದೇವಸ್ಥಾನ ಕಟ್ಟಿದ್ದೀರಿ, ಬಹಳ ಖುಷಿ ಆಯ್ತು. ಇವತ್ತು ನಾನು ಹೇಳ್ತೀನಿ, ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಕಾಳಿಕಾಂಬ ದೇವಸ್ಥಾನ ಇಲ್ಲ. ಒಂದಾ ಮುಂದೊಂದು ದಿವಸ ವಂಶದಲ್ಲಿ ಅವರು ವಾಸು ಪ್ರಭಾಸ ಮತ್ತು ಯೋಗ ಸಿದ್ಧನ ಮಗ, ಪುರಾಣಗಳಲ್ಲಿ ಅವನ ವಾಸುವಿನ ಮಗ ವಿಶ್ವಕರ್ಮರು, ಅವನ ಬೃಹಸ್ಪತಿ ಸಂಜನ ಮತ್ತು ಚಿತ್ರರಂಗದ.